ಮುಂದಿನ ಪಂದ್ಯಕ್ಕಾಗಿ ಸಿದ್ದೇಶ್ವರ ಮಧೂರು ವರ್ಸಸ್ ಶಂಭುಲಿಂಗೇಶ್ವರ ವಾರಿಯರ್ಸ್. ಟಾಸಿಗಾಗಿ ಆಗಮಿಸಿಕೊಳ್ಳಿ. ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಟಾಸಿಗಾಗಿ ಬರಬೇಕು.
ಅದೆಂತ ಪರ ಪರ ಅನ್ನೋದು?
ಆಫ್ ಇದೆ.
ಸ್ವಲ್ಪ ಇದು ಮಾಡು ಮೇಲೆ.
2 ಪಾಯಿಂಟ್.
ಗಾಳಿ ಯಾಕೋ?
ಪ್ರಥಮ ಸುದ್ದಿಯ ತುರ್ತು ಸಭೆ.
ನಾವು ಅವ್ರು ಕರ್ಸಿದ್ದೀವಿ. ಯಾಕೆ ಮತ್ತೆ ಕಂಟ್ರೋಲ್ ಮಾಡಕತ್ತಿಲ್ಲ ಮತ್ತೆ ಬೇಕೇನ? Mudur versus Shambhulingeshwara warriors.
Toss ವಿನ್ಗಾಗಿ ಬನ್ನಿ ಅಣ್ಣ.
ಆದಷ್ಟು ಬೇಗ ಅಣ್ಣ ಟಾಸ್ ವಿನ್ನಿಗಾಗಿ ಬರಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊತಿದ್ದೇವೆ.
3-0ದೊಂದಿಗೆ ಈ ಒಂದು ಪಂದ್ಯ
ಸಿದ್ದೇಶ್ವರ ಮುದೂರ್ ವರ್ಸಸ್ ಶಂಭುಲಿಂಗೇಶ್ವರ ವಾರಿಯರ್ಸ್.
3-0 in favour of Durga Parameshwari Hosur.
Siddeshwara Madur versus Shambhulingeshwara warriors. ಕರೆದರೆ ಬರಬಾರದೆ ಬೇಗ, ಆದಷ್ಟು ಬೇಗ ಟಾಸ್ ವಿನ್ನಿಗೆ ಬರಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಿದ್ದೇವೆ. ಕರೆದರೆ ಬರಬಾರದೆ ಬೇಗ.
4-0. ಇನ್ನು ಖಾತೆ ತೆರೆದ ಚಂದ್ರಮೌಳೇಶ್ವರ ಮೇಲಿನಕೇರಿ.
ಏ ಅಣ್ಣ, ಅದು ಮೈಕ್ ಆಫರ್ ಮಾಡೋದು ಕರ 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 ಅಂತ ಎಂತ ಅದು?
ಈ ಮೈಕ್ ಅಲ್ಲ ಮರೆಯ.
ಮತ್ತೆಂತ?
ನೋಡು.
ಎಂತ ಅದು?
ಸಮುದ್ರ ಬಂತಾಯ್ತು.
ರೈಟ್ನಲ್ಲಿ ಜೆರ್ಸಿ ನಂಬರ್ 3 ಆಟಗಾರ.
ಖಾತೆ ತೆರೆದುಕೊಂಡ ಮೇಲಿನಕೇರಿ 1-4.
ಅಣ್ಣ, ಗ್ಲೈಡರ್ ಬಂದ್ ಮಾಡ್ರ. ಗ್ಲೈಡರ್ ಆನ್ ನೋಡು.
ಅರ್ಧ ಸುತ್ತಿನ ಸಮಯ ಮುಕ್ತಾಯಕ್ಕೆ 5-1ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 4 ಅಂಕದ ಮುನ್ನಡೆಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಹೊಸೂರು. ಶ್ರೀ ಸಿದ್ದೇಶ್ವರ ಮುದ್ದೂರು ಹಾಗೂ ಶಂಭುಲಿಂಗೇಶ್ವರ ವಾರಿಯರ್ಸ್ ಕೋಡಿಗದ್ದೆ ತಂಡದ ನಾಯಕರು ಎಲ್ಲೇ ಇದ್ರೂ ಟಾಸ್ ವಿನ್ಗಾಗಿ ಬರಬೇಕಾಗಿ ಕೇಳ್ಕೊಳ್ತೇವೆ. ಈಗಾಗಲೇ ಶಂಭುಲಿಂಗೇಶ್ವರ ವಾರಿಯರ್ಸ್ ತಂಡದ ಆಟಗಾರ ಟಾಸ್ ವಿನ್ಗಾಗಿ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ವೇದಿಕೆಯನ್ನು ಸಂಪರ್ಕಿಸಿ.
ರೈಟಲ್ಲೇ
6-1 in favor of Shri Durga Parameshwari Friends Hosur B.
Zabi 2 + 2 4 points.
10-1ರೊಂದಿಗೆ 9 ಅಂಕಗಳ ಮುನ್ನಡೆಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ವಾರಿಯರ್ಸ್ ಹೊಸೂರು ಬಿ ತಂಡದ ಆಟಗಾರರು.
10-1ರಲ್ಲಿ. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿದೆ. Last 2 minutes.
11-1, 11-1ರೊಂದಿಗೆ 10 ಅಂಕಗಳ.
ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ ತಂಡದ ಅಂಕಗಳು
12-1, 11 ಅಂಕಗಳ ಮುನ್ನಡೆ.
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last 1 minutes.
14-2ರೊಂದಿಗೆ.